ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ಮತ್ತೊಂದು ವಿಡಿಯೋನ ನಿಮಗೆ ತಗೊಂಡ್ಬಂದಿದ್ದೀವಿ. ತುಂಬಾ ಜನ ಕೇಳ್ತಿದ್ದಾರೆ ನಮ್ಮನ್ನ, ಯಾಕಂದ್ರೆ ನಾವು ಲೈವ್ ಅಲ್ಲಿ ಇಂಡಿಯನ್ ಮಾರ್ಕೆಟ್ ಲೈವ್ ಮಾಡ್ತಿದ್ದೀನಿ, ಅವಾಗ ಅವಾಗ ಮಾಡ್ತೀನಿ ನಾನು, ಫಾರೆಕ್ಸ್ ಕೂಡ ಲೈವ್ ಮಾಡ್ತೀವಿ ನಮ್ಮ ಟೀಮ್ದವರು ನಾವು ಕೂಡ. ಸರ್, ಇಂಡಿಯನ್ ಮಾರ್ಕೆಟ್ ಉತ್ತಮನ, ಫಾರೆಕ್ಸ್ ಉತ್ತಮನ, ಯಾವ್ದ್ರಲ್ಲಿ ಜಾಸ್ತಿ ದುಡ್ಡು ಮಾಡೋ ಅವಕಾಶ ಇದೆ, ಹೇಗೆ ದುಡ್ಡು ಮಾಡೋದು, ಇದು ಲೀಗಲ್ಲ ಇಲ್ಲಿಗಲ್ಲ, ಟ್ಯಾಕ್ಸ್ ಪ್ರಾಬ್ಲಮ್ ಏನಾದರೂ ಬರುತ್ತಾ, ನಿಮ್ಮ ಹಲವಾರು ಕ್ವಶನ್ಸ್ಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಸಿಗುತ್ತೆ. ಕೊನೆಯವರೆಗೆ ನೋಡಿ. ಹತ್ತತ್ರ ವಿಡಿಯೋ ಮುಖಾಂತರ ನಿಮಗೆ ನಾನು ಇಂಡಿಯನ್ ಬಗ್ಗೆ, ಫಾರೆಕ್ಸ್ ಬಗ್ಗೆ ಎಲ್ಲಾ ಡಿಫರೆನ್ಸ್ ಅನ್ನ, ಉತ್ತಮ ಯಾವುದು ಎಲ್ಲದರ ಬಗ್ಗೆ ಕ್ವಶನ್ಸ್ಗೆ ಉತ್ತರನ ಹೇಳೋಕ್ ಟ್ರೈ ಮಾಡ್ತೀನಿ ಸ್ನೇಹಿತರೆ. ಹಾಗಿದ್ರೆ ಶುರು ಮಾಡೋಣ ನೋಡಿ. ಯಾವುದು ಉತ್ತಮ, ಯಾವುದ್ರಲ್ಲಿ ಜಾಸ್ತಿ ದುಡ್ಡು ಮಾಡಬಹುದು, ಈ ಎರಡು ಕ್ವಶನ್ಗೆ ವಿಡಿಯೋ ಮುಗಿದ ಮೇಲೆ ನೀವೇ ಉತ್ತರ ಹೇಳ್ತೀರಾ, ಅದು ನನ್ನ ಅಶ್ಯೂರೆನ್ಸ್. ಹಾಗಿದ್ರೆ ಶುರು ಮಾಡೋಣ ನೋಡಿ. ನೀವೇನಾದ್ರೂ ಇಂಡಿಯನ್ ಮಾರ್ಕೆಟ್ ಅಲ್ಲಿ ದುಡ್ಡು ಮಾಡ್ತಿದ್ರೆ ನೀವು ಯಾವ ಯಾವ ಸೆಗ್ಮೆಂಟ್ ಅಲ್ಲಿ ದುಡ್ಡು ಮಾಡಬಹುದು ಅಂದ್ರೆ ನೀವು ನೋಡಬಹುದು. ಒಂದನೇದು I P ದಲ್ಲಿ ನೀವು ದುಡ್ಡು ಮಾಡಬಹುದು, ಅದು ಎಲ್ರಿಗೂ ಗೊತ್ತು. ಎರಡನೇದು ಸ್ನೇಹಿತರೆ, ಇಕ್ವಿಟಿ ಸೆಗ್ಮೆಂಟ್ ಅಲ್ಲಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಜೊತೆಗೆ ಇಂಟ್ರಾಡೇ ಅಲ್ಲೂ ಕೂಡ ದುಡ್ಡು ಮಾಡ್ತೀರಾ. And futures and options F and O ಅಥವಾ ಡೆರಿವೇಟಿವ್ ಅಂತ ಕರಿತೀವಿ, ಅದರಲ್ಲೂ ಕೂಡ ನೀವು ಮಾಡಬಹುದು. ಜೊತೆಗೆ ಸಾಯಂಕಾಲ ಅಥವಾ ಹತ್ತತ್ರ ಮುಂಜಾನೆ ಒಂಬತ್ತು ಗಂಟೆಯಿಂದ ಮಿಡ್ ನೈಟ್ ಹನ್ನೊಂದುವರೆ ತನಕ ಕಮೋಡಿಟಿ ಮಾರ್ಕೆಟ್ ಅಲ್ಲೂ ಕೂಡ ನೀವು ದುಡ್ಡು ಮಾಡಬಹುದು ನಿಮ್ಮ ಡಿಮ್ಯಾಟ್ ಅಕೌಂಟ್ ಅಲ್ಲೇ. ಇದರ ಜೊತೆಗೆ ತುಂಬಾ ಜನ ಗೊತ್ತಿಲ್ಲ, ನೀವು ಕರೆನ್ಸಿ ಟ್ರೇಡಿಂಗ್ ಅನ್ನು ಕೂಡ ನಿಮ್ಮ ಡಿಮ್ಯಾಟ್ ಅಕೌಂಟ್ ಅಲ್ಲೇ ಮಾಡಬಹುದು. ಆದ್ರೆ ಇದೆಲ್ಲವೂ ಕೂಡ I N R ಅಂದ್ರೆ ರುಪೀಸ್ ಅಲ್ಲಿ ಮಾಡ್ತೀರಾ, ಅದಕ್ಕೆ forex trading ಅಂತಾನೂ ಕರಿತೀವಿ, ಕರೆನ್ಸಿ ಅಂತಾನೂ ಕರಿತೀವಿ. ಆದ್ರೆ I N R ಅಲ್ಲಿ ಇರುತ್ತೆ, ಅಂದ್ರೆ ರುಪೀಸ್ ಅಲ್ಲಿ ಇರುತ್ತೆ ಅಂತ ಅರ್ಥ. ನೆಕ್ಸ್ಟ್ ಇದೇ ತರ ಫಾರೆಕ್ಸ್ ಅಲ್ಲಿ ಯಾವ್ಯಾವ್ದ್ರಲ್ಲಿ ದುಡ್ಡು ಮಾಡಬಹುದು ಅಂದ್ರೆ, ಸೊ ನೋಡಿ, ಇದರಲ್ಲಿ ನೀವು ಇಂಡಿಯನ್ ಮಾರ್ಕೆಟ್ ಅಲ್ಲಿ ಇರ್ತಕ್ಕಂಥ ಇಕ್ವಿಟಿ ತರಾನೇ ಇಕ್ವಿಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಆದ್ರೆ ಇಂಡಿಯನ್ ಕಂಪನಿ ಮೇಲಲ್ಲ, ಫಾರಿನ್ ಕಂಪನೀಸ್, ಎಕ್ಸಾಂಪಲ್ ಗೂಗಲ್ ಇರಬಹುದು, ಮೈಕ್ರೋಸಾಫ್ಟ್ ಇರಬಹುದು, ಸ್ಯಾಮ್ಸಂಗ್ ಇರಬಹುದು, ಆಪಲ್ ಇರಬಹುದು, ಈ ತರ ದೊಡ್ಡ ದೊಡ್ಡ ಕಂಪನಿಗಳಲ್ಲೂ ಕೂಡ ನೀವು ಹೂಡಿಕೆನ ಮಾಡಬಹುದು. ಅದಕ್ಕೆ ನಾವು ಇನ್ವೆಸ್ಟ್ ಇನ್ ಗ್ಲೋಬಲ್ ಇಕ್ವಿಟೀಸ್ ಅಂತ ಕರಿಬಹುದು ಅಥವಾ ಕಂಪನೀಸ್ ಅಂತ ಕರಿಬಹುದು. ಎರಡನೇದು ಹೇಗೆ ಅಂದ್ರೆ trade in currency market in dollar. Simple ಆಗಿ ಹೇಳಬೇಕು ಅಂದ್ರೆ ರುಪಿಯಲ್ಲಿ ಟ್ರೇಡ್ ಮಾಡಿದ್ರೆ ಇಂಡಿಯನ್ ಮಾರ್ಕೆಟ್ ಅಂತ ಕರಿತೀವಿ, ಡಾಲರ್ ಅಲ್ಲಿ ಟ್ರೇಡ್ ಮಾಡಿದ್ರೆ ಫಾರೆಕ್ಸ್ ಮಾರ್ಕೆಟ್ ಅಂತ ಕರಿತೀವಿ. ಇದರ ಜೊತೆಗೆ ಸರ್ ನಾವು ಡಾಲರ್ ಇರ್ಲೇಬೇಕಂದ್ರೆ ಏನ್ ಅಭ್ಯಂತರ ಅವಶ್ಯಕತೆ ಇಲ್ಲ, ಇಂಡಿಯನ್ ರುಪೀಸ್ ಅಲ್ಲೇ ನೀವು ಡಾಲರ್ ಅಲ್ಲಿ ಹೇಗೆ ಟ್ರೇಡ್ ಮಾಡೋದು ಅಂತಾನು ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ಸ್ನೇಹಿತರೆ. ನೋಡಿ, ಹಾಗಿದ್ರೆ ಫಾರೆಕ್ಸ್ ಮಾರ್ಕೆಟ್ ಅಲ್ಲಿ ನೀವು ಡಾಲರ್ ಅಲ್ಲಿ ಟ್ರೇಡ್ ಮಾಡ್ತೀರಾ, ಅದನ್ನೊಂದು ನೆನಪಿಟ್ಕೊಂಡ್ರೆ ಸಾಕು. ಒಂದನೇದ್ದು ಗ್ಲೋಬಲ್ ಕಂಪನಿಯಲ್ಲಿ ಅಥವಾ ಶೇರ್ಸ್ ಅಲ್ಲಿ ಹೂಡಿಕೆ ಮಾಡಬಹುದು. ಅಂಡ್ ನೀವಿಲ್ಲಿ ಕರೆನ್ಸಿ ಮಾರ್ಕೆಟ್ ಎಕ್ಸಾಂಪಲ್ ಯಾವ್ಯಾವ್ದು ಅಂದ್ರೆ ಯೂರೋ ಯು ಎಸ್ ಡಿ ಅಂತ ಬರುತ್ತೆ, G B P U S D ಅಂತ ಬರುತ್ತೆ, ಜೆ ಪಿ ವೈ ಅಂತ ಬರುತ್ತೆ, ಕ್ಯಾಡ್, ಈ ತರ ಟೋಟಲ್ ನೂರಿಂದ ನೂರೈವತ್ತು ಕರೆನ್ಸಿಯಲ್ಲಿ ನೀವು ಟ್ರೇಡ್ ಮಾಡಬಹುದು. ಆದ್ರೆ ಇವೆರಡು ಮೇಜರ್ ಒನ್. ಜೊತೆಗೆ ನೆಕ್ಸ್ಟ್ ನೋಡೋಣ ನೋಡಿ, ಕ್ರಿಪ್ಟೋ ಕರೆನ್ಸಿಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ವಾರದಲ್ಲಿ ಏಳು ದಿನಾನೂ ನೀವು ಟ್ರೇಡ್ ಮಾಡಬಹುದು. ಅಂದ್ರೆ ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನಾನೂ ಕೂಡ ಟ್ರೇಡ್ ಮಾಡಬಹುದು. ಯಾವುದೇ ಹಾಲಿಡೇನೇ ಇಲ್ಲ ಯಾವುದ್ರಲ್ಲಿ, ಕ್ರಿಪ್ಟೋದಲ್ಲಿ. ಅದು ಕೂಡ ಫಾರೆಕ್ಸ್ ಅಲ್ಲಿ ಬರುತ್ತೆ. ಸರ್ ನಾನು ಕೇಳಿದ್ದೀನಿ ಬಿಟ್ಕಾಯಿನ್, ಒಂದು ಬಿಟ್ಕಾಯಿನ್ಗೆ ಐವತ್ತರಿಂದ ಅರವತ್ತು ಲಕ್ಷ ಅಂತೆ ಸರ್, ನನ್ನ ಹತ್ರ ಅಷ್ಟು ದುಡ್ಡು ಇಲ್ಲಲ್ಲ ಅಂದ್ರೆ ಒಂದು ಸಾವಿರ ರೂಪಾಯಿ ನಿಮ್ಮ ಹತ್ರ ಇದ್ರೂ ಕೂಡ ನೀವು ಕ್ರಿಪ್ಟೋ ಕರೆನ್ಸಿಯಲ್ಲಿ ಬಿಟ್ಕಾಯಿನ್ ಅಲ್ಲಿ ಟ್ರೇಡ್ ಮಾಡಬಹುದು. ಅದು ಹೇಗೆ ಅಂತೀರಾ? ಹೇಳ್ತೀನಿ, ನೀಟಾಗಿ ನೋಡಿ. ಜೊತೆಗೆ ನೀವು ಕಮ್ಯುನಿಟಿ ಸೆಗ್ಮೆಂಟ್ ಅಲ್ಲೂ ಕೂಡ ಟ್ರೇಡ್ ಮಾಡಬಹುದು. ಅಂದ್ರೆ ಗೋಲ್ಡು, ಸಿಲ್ವರು, ಕ್ರೂಡ್ ಆಯಿಲ್ ಅಥವಾ ಯು ಎಸ್ ಆಯಿಲ್ ಅಂತ ಕರಿತೀವಿ, ಅದರಲ್ಲೂ ಕೂಡ ಟ್ರೇಡ್ ಮಾಡಬಹುದು. ಇನ್ನೊಂದು ಮೇಜರ್ ಅಂದ್ರೆ ನಮ್ಮಲ್ಲಿ ಯಾವ ತರ ಸೆನ್ಸೆಕ್ಸ್ ಇದೆ, ಬ್ಯಾಂಕ್ ನಿಫ್ಟಿ ಇದೆ, ನಿಫ್ಟಿ ಅಂತ ಇಂಡೆಕ್ಸ್ ಇದಾವೋ ಅದೇ ತರ ಗ್ಲೋಬಲ್ ಮಾರ್ಕೆಟ್ ಅಲ್ಲಿ ನೀವು ಯು ಎಸ್ ಥರ್ಟಿ ಅಂತಕ್ಕಂಥ ಒಂದು ಇಂಡೆಕ್ಸ್ ಇದೆ. It is just like a Bank Nifty. ನೀವು ಅದರಲ್ಲೂ ಕೂಡ ತುಂಬಾ ಪ್ರಾಪರ್ ಆಗಿ ಟ್ರೇಡ್ ಅನ್ನ ಮಾಡಬಹುದು. ಬ್ಯಾಂಕ್ ನಿಫ್ಟಿಕಿನ ಬೆಟರ್ ಮೂವ್ಮೆಂಟ್ ಕೊಡುತ್ತದು. ಅದು ಕೂಡ ನಿಮಗೆ ಓವರ್ ಆಲ್ ಆಗಿ ಫಾರೆಕ್ಸ್ ಅಲ್ಲಿ ಅಪರ್ಚುನಿಟಿ ಇದೆ. ಸೊ ಹಾಗಿದ್ರೆ ನಾವು ನೆಕ್ಸ್ಟ್ ಏನು ಅಂದ್ರೆ, ಸರ್ ಈಗ ನನಗೆ ಹೇಳಿ ಇಂಡಿಯನ್ ಮಾರ್ಕೆಟ್ ಫಾರೆಕ್ಸ್ ಅಲ್ಲಿ ಹೇಗೆ ಟ್ರೇಡ್ ಮಾಡಬೇಕು ಅಂತ ಗೊತ್ತಾಯ್ತು, ಈಗ ನನಗೆ ಬೆನಿಫಿಟ್ ಹೇಳಿ ಅಂತ ನೀವಂದ್ರೆ ಹೇಳೋಣ. ಬಟ್ ನಾನು ಮೊದಲಿಗೆನೆ ಎಲ್ರಿಗೂ ಕ್ಲಿಯರ್ ಮಾಡ್ತೀನಿ ನೋಡಿ, ನಾನು ಇಂಡಿಯನ್ ಮಾರ್ಕೆಟ್ ಅಲ್ಲೂ ಟ್ರೇಡ್ ಮಾಡ್ತೀನಿ, ಫಾರೆಕ್ಸ್ ಅಲ್ಲೂ ಮಾಡ್ತೀನಿ. ನನಗೆ ಮಾರ್ಕೆಟ್ ಯಾವ್ದು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಇಂಪಾರ್ಟೆಂಟು ಅಪಾರ್ಚುನಿಟಿ ಎಲ್ಲಿ ಸಿಗ್ತಿದೆ ಅನ್ನೋದು ಇಂಪಾರ್ಟೆಂಟು. ನೀವು ಕೂಡ ಎಲ್ಲಿ ಅಪಾರ್ಚುನಿಟಿ ಇರುತ್ತೆ ಅದು ಇಂಪಾರ್ಟೆಂಟ್. ಸಪೋಸ್ ನನಗೆ ಸ್ಯಾಟರ್ಡೆ ಸಂಡೇ ಆಗಲಿ ಅಥವಾ ಪ್ರತಿದಿನ ಸಾಯಂಕಾಲ ಖಾಲಿ ಕುತ್ಕೊಳ್ಳೋಕೆ ಆಗಲ್ಲ, ಅಥವಾ ನನಗೆ ಬೇರೆ ವರ್ಕ್ ಇಲ್ಲ, ನನಗೆ full time trading is my job, ಅಂದ್ರೆ ಇದೇ ನನ್ನ ಫುಲ್ ಟೈಮ್ ಟ್ರೇಡಿಂಗ್, ನಾನು ಬೇರೆ ಏನು ಮಾಡೋದೇ ಇಲ್ಲ. ಸೊ ನನಗೆ ಸಾಯಂಕಾಲ ಫ್ರೀ ಇರ್ತೀನಿ, ನಾನೇನು ಮಾಡ್ತೀನಿ, ಫಾರೆಕ್ಸ್ ಅಲ್ಲಿ ಟ್ರೇಡ್ ಮಾಡ್ತೀನಿ. ಎಷ್ಟೋ ಸಲ ಮಿಡ್ ನೈಟ್ ಕೂಡ ಟ್ರೇಡ್ ಮಾಡ್ತೀನಿ, ಯಾಕೆಂದ್ರೆ ಮಾರ್ಕೆಟ್ ಮೂವ್ಮೆಂಟ್ ಇರುತ್ತೆ, ಸೊ that ನೀವು ಎಲ್ಲಿ ಬೇಕಾದಲ್ಲಿ ಕೂಡ ಮಾಡಬಹುದು. ಸೊ ಹಾಗಿದ್ರೆ ಮೊದಲನೇ ಬೆನಿಫಿಟ್ ಅಥವಾ ಏನು ಅಂದ್ರೆ, is it legal? ಇದು ಪ್ರತಿಯೊಬ್ಬರ ಕ್ವಶನ್, ತಲೆಯಲ್ಲಿ ಇಟ್ಕೊಳ್ಳಿ. ಇಂಡಿಯಾದಲ್ಲಿ ಫಾರೆಕ್ಸ್ ಲೀಗಲ್ಲು ಅಲ್ಲ, ಇಲ್ಲಿಗಲ್ಲು ಅಲ್ಲ. ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಇಂಡಿಯಾದಲ್ಲಿ ಫಾರೆಕ್ಸ್ ಅನ್ನ ಅದರ್ ಸೋರ್ಸ್ ಆಫ್ ಇನ್ಕಮ್ ಅಂತ ಕರಿತೀವಿ. ನೀವೇನಾದ್ರೂ ದುಡ್ಡು ಗಳಿಸಿದ್ರೆ ಫಾರೆಕ್ಸ್ ಅಲ್ಲಿ ಅದಕ್ಕೊಂದು ಟ್ಯಾಕ್ಸ್ ಕ್ಲಾಸೇ ಇದೆ, ಅದರ್ ಸೋರ್ಸ್ ಆಫ್ ಇನ್ಕಮ್ ಅಂತ. ಅಂದ್ರೆ obviously there is no problem. But ಇಂಡಿಯಾದಲ್ಲಿ ಪ್ರಾಬ್ಲಮ್ ಏನು ಅಂದ್ರೆ, ನಿಮ್ಮ ಬ್ಯಾಂಕ್ ಅಕೌಂಟ್ ಇಂದ ಬೇರೆ ದೇಶದ ಬ್ಯಾಂಕ್ ಅಕೌಂಟಿಗೆ ದುಡ್ಡನ್ನ ಕಳಿಸಿದ್ರೆ that is illegal. ಅಂದ್ರೆ ನೀವು ಟೆರರಿಸ್ಟಿಗೆ ಕಳಿಸಿರಬಹುದು, ಮತ್ತೆ ಯಾರಿಗೋ ಕಳಿಸಿರಬಹುದು ಅಂತ ಗೌರ್ಮೆಂಟ್ ನಿಮ್ಮ ಮೇಲೆ ಸಂಶಯನ ಪಡುತ್ತೆ. ಆದ್ರೆ ಫಾರೆಕ್ಸ್ ಅಲ್ಲಿ ನೀವು ಆ ತರ ಮಾಡಬೇಡಿ. ನೀವು ತುಂಬಾ ಲೀಗಲ್ ವೇದಿಂದ ಹೇಗೆ ದುಡ್ಡನ್ನ ಟ್ರಾನ್ಸ್ಫರ್ ಮಾಡೋದು ಅಂತಾನೂ ಕೂಡ ನಾನು ನಿಮ್ಗೆ ಹೇಳ್ಕೊಡ್ತೀನಿ, ನಿಮ್ಗೆ ಹೆಲ್ಪ್ ಆಗುತ್ತೆ. ಸೊ ಇಂಡಿಯಾದಲ್ಲಿ ಯಾವುದೇ ಪ್ರಾಬ್ಲಮ್ ಅಂತೂ ಬರಲ್ಲ, you don't need to worry. But amount ಅನ್ನ ಆಡ್ ಮಾಡುವಾಗ ನೋಡ್ಕೊಂಡು ನೀವು ಆಡ್ ಮಾಡಬೇಕು. That is the only thing you need to keep it in mind. And ಜೊತೆಗೆ ಟ್ಯಾಕ್ಸ್ ಅನ್ನು ಕೂಡ ಕಟ್ಟಬೇಕಾಗತ್ತೆ, ಅದ್ರ ಬಗ್ಗೆನೂ ನೋಡೋಣ ಹೇಗೆ ಅಂತ. ಸೊ ಬೆನಿಫಿಟ್ ಯಾವ್ಯಾವು ಅಂದ್ರೆ ನೋಡಿ, ಇಂಡಿಯನ್ ಮಾರ್ಕೆಟ್ ಅಂತೂ ನಿಮಗೆ ಗೊತ್ತು. Compare to Indian market forex ಅಲ್ಲಿ ಯಾವ ಬೆನಿಫಿಟ್ ಇದೆ ಅಂದ್ರೆ, ಮೊದಲನೇದು ಲಿವರೇಜ್ ಅಥವಾ ಮಾರ್ಜಿನ್ ಅಂತ ಕರಿತೀವಿ. ಏನ್ ಹೇಳಿ ಮಾರ್ಜಿನ್ ಏನಿತ್ರ ಅರ್ಥ ನೋಡಿ, ಇಂಡಿಯನ್ ಮಾರ್ಕೆಟ್ ಅಲ್ಲಿ ನಿಮ್ಮ ಹತ್ರ ಹತ್ತು ಸಾವಿರ ರೂಪಾಯಿ ಇದ್ರೆ ನಿಮಗೆ ಐದು ಪಟ್ ಮಾರ್ಜಿನ್ ಅನ್ನ ಕೊಟ್ಟು ನೀವೊಂದು ಐವತ್ತು ಸಾವಿರ ರೂಪಾಯಿ ವರ್ತದ ಬೈ ಸೆಲ್ ಮಾಡಬಹುದು ಇಂಟ್ರಾಡೇಗೆ. ಅಥವಾ ನೀವು ಫ್ಯೂಚರ್ ಆಪ್ಷನ್ಸ್ ಅಲ್ಲಿ ಮಾಡ್ತಿದ್ರೆ ಫ್ಯೂಚರ್ಸ್ ಅಲ್ಲಿ ಸ್ಪೆಷಲಿ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳ ತನಕ ಇಟ್ಕೋಬಹುದು. ಐದು ಪಟ್ಟು ಮಾತ್ರ. ಮೊದಲು ತುಂಬಾ ಇತ್ತು, ಈಗೆಲ್ಲ ಸೆಬಿ ಅಥವಾ ಎನ್ ಎಸ್ ಸಿ ಸ್ಟ್ರಿಕ್ಟ್ ಮಾಡಿದೆ, ಕೇವಲ ಫೈವ್ ಟೈಮ್ಸ್ ಇದೆ. ಬಟ್ ಫಾರೆಕ್ಸ್ ಅಲ್ಲಿ ನೀವು ನಂಬಲ್ಲ, ನಿಮ್ಮ ಹತ್ರ ಸಾವಿರ ರೂಪಾಯಿ ಇದ್ರೆ, ಕೇವಲ ಸಾವಿರ ರೂಪಾಯಿ ಇದ್ರೂ ಕೂಡ ನಿಮಗೆ ಟೆನ್ ಟೈಮ್ಸ್ ಮಾರ್ಜಿನ್ ಸಿಗುತ್ತೆ. ಅಂದ್ರೆ ಎಷ್ಟಾಗತ್ತೆ ಹೇಳಿ? ಹತ್ತು ಸಾವಿರ ರೂಪಾಯಿ ಆಯ್ತು. ನಿಮ್ಮ ಹತ್ರ ಸಾವಿರ ರೂಪಾಯಿ ಇದೆ ಅಂತ ಅನ್ಕೊಳ್ಳೋಣ, ನಿಮಗೆ ನೂರು ಪಟ್ಟು ಮಾರ್ಜಿನ್ ಸಿಗುತ್ತೆ. ಎಷ್ಟಾಗತ್ತೆ ಹೇಳಿ? ಇದು ಒಂದು ಲಕ್ಷ ಆಗುತ್ತೆ. ನಿಮ್ಮ ಹತ್ರ ಸಾವಿರ ರೂಪಾಯಿ ಇದೆ ಅಂತಂದ್ರೆ ನಿಮಗೆ ಹತ್ತತ್ರ ಸಾವಿರ ಪಟ್ಟು ಮಾರ್ಜಿನ್ ಕೂಡ ಸಿಗುತ್ತೆ. ಎಷ್ಟಾಗತ್ತೆ ಹೇಳಿ? ಹತ್ತು ಲಕ್ಷ ರೂಪಾಯಿ ಆಗತ್ತೆ. ಏ ಏನ್ ಸರ್ ಇದು ನೀವು ಹೇಳೋದು ನಿಜ ಅಂದ್ರೆ? ಹೌದು ಸ್ನೇಹಿತರೆ, ಕೆಲವೊಂದು ಅಕೌಂಟ್ಸ್ ಇದೆ, ಅವು ಅನ್ಲಿಮಿಟೆಡ್. ಸಾವಿರ ರೂಪಾಯಿ ಇಂಟು ಅನ್ಲಿಮಿಟೆಡ್ ಮಾರ್ಜಿನ್ ಅಂದ್ರೆ ಸಾವಿರ ರೂಪಾಯಿಯನ್ನ ಅಕೌಂಟ್ ಅಲ್ಲಿ ಇಟ್ಕೊಂಡು ನೀವು ಒಂದು ಕೋಟಿ ವರ್ತದ್ದು ಬೈ ಮಾಡಬಹುದು, ಹತ್ತು ಕೋಟಿ ವರ್ತದ್ದು ಬೈ ಮಾಡಬಹುದು. ಲಾಸ್ ಆದ್ರೆ ಕೇವಲ ಸಾವಿರ ರೂಪಾಯಿ ಮಾತ್ರ. ಪ್ರಾಫಿಟ್ ಏನಾದ್ರೂ ಮಾಡಿದ್ರೆ ಒಂದು ಪರ್ಸೆಂಟ್ ಮಾಡಿದ್ರು ಕೂಡ ಒಂದು ಕೋಟಿದು ಒಂದು ಪರ್ಸೆಂಟ್ ಎಷ್ಟಾಗತ್ತೆ? ಒಂದು ಲಕ್ಷ. ಆ ತರನೂ ಕೂಡ ನೀವು ದುಡ್ಡನ್ನ ಮಾಡಬಹುದು. This is one of the benefit. Sir ಅಷ್ಟೆಲ್ಲ ಬೆನಿಫಿಟ್ ಇದೆಯಾ ಅಂದ್ರೆ ಹೌದು, ಆದ್ರೆ ನೆಗೆಟಿವ್ ಸೈಡ್ ಹೇಳ್ತೀನಿ ನೋಡಿ. ಲಿವರೇಜ್ ಅನ್ನೋದು ಒಂದು ಕತ್ತಿ ಅಥವಾ ನೈಫ್ ಇದ್ದ ಹಾಗೆ, ಚಾಕು ಅಂತ ಏನು ಕರಿತೀವಲ್ಲ, ಅದನ್ನ ನಿಮಗೆ ನೀಟಾಗಿ ಉಪಯೋಗ ಮಾಡಕ್ ಬಂದ್ರೆ ಹಣ್ಣನ್ನು ಕಟ್ ಮಾಡ್ಕೋಬಹುದು, ವೆಜಿಟೇಬಲ್ ಅನ್ನ ಕಟ್ ಮಾಡಿ ಅಡಿಗೆನೂ ಮಾಡ್ಕೋಬಹುದು. ಬಟ್ ಅದನ್ನ ನಿಮಗೆ ಸರಿಯಾಗಿ ಉಪಯೋಗ ಮಾಡಕ್ ಬಂದಿಲ್ಲ ಅಂದ್ರೆ ಕೈ ಕಟ್ ಮಾಡ್ಕೊಂಡು ರಕ್ತನೂ ಬರುತ್ತೆ. ಹಾಗೇನೆ leverage is nothing but a knife. You should know how to use it wisely. ಸರಿಯಾಗಿ ಯೂಸ್ ಮಾಡೋದನ್ನ ಕಲಿತ್ರೆ ಉಪಯೋಗ ಆಗತ್ತೆ, ಇಲ್ಲ ಅಂದ್ರೆ ನಿಮಗದು ಒನ್ ಆಫ್ the worst ಯುನೋ ಬೆನಿಫಿಟ್ ಅಂತಾನು ಅನ್ಕೋಬಹುದು ನೀವು. ಸೊ ಕಲಿತ ಮೇಲೆ ಮಾಡಿದ್ರೆ ಒಳ್ಳೇದು. ಎರಡನೇದಕ್ಕೆ ಆಗಿದ್ರೆ ಸರ್ ಇವ್ರು ಏನಾದ್ರು ಎಕ್ಸ್ಟ್ರಾ ಚಾರ್ಜ್ ತಗೋತಾರ ಅಂದ್ರೆ ಇಲ್ಲ, no other charge at all. Sir ಎಷ್ಟು ದಿನ ಕೊಡ್ತಾರೆ ಅಂದ್ರೆ ನೀವು ಎಲ್ಲಿ ತನಕ ಇಡ್ತೀರಾ ಅಲ್ಲಿ ತನಕ, ನಿಮ್ಮ ಅಕೌಂಟ್ ಜೀರೋ ಆಗೋ ತನಕ, ಅಥವಾ ನೀವು ಎಲ್ಲಿ ತನಕ ಪ್ರಾಫಿಟ್ ಬುಕ್ ಮಾಡ್ಕೊಳ್ಳಲ್ವೋ ಅಲ್ಲಿ ತನಕ, ಒಂದು ವರ್ಷ, ಐದ್ ದಿನ, ಒಂದು ದಿನ, ಒಂದು ನಿಮಿಷ, ಹತ್ತು ವರ್ಷ, ನೂರು ವರ್ಷನೂ ಇಟ್ಕೋಬಹುದು ನೀವು. ಎರಡನೇದೇನು ಅಂದ್ರೆ ನೋ ಎಕ್ಸ್ಪೈರಿ ಇನ್ ಫಾರೆಕ್ಸ್. ಒಂದು ವಾರಕ್ಕೆ ಎಕ್ಸ್ ಇಲ್ಲಿ ಇಂಟ್ರಾಡೇ ಅಂತ ಇಲ್ಲವೇ ಇಲ್ಲ, ಯಾಕೆಂದ್ರೆ ಮಾರ್ಕೆಟ್ ಇರೋದು ಇಪ್ಪತ್ನಾಲ್ಕು ಗಂಟೆ. So you can hold how much ever time you want, expiry ಇಲ್ಲವೇ ಇಲ್ಲ. ಮೂರನೇದೇನು ಅಂದ್ರೆ ಆಪ್ಷನ್ ಅಲ್ಲಿ ನೀವು ಕಾಲು ಪುಟ್ಟು ತಗೊಂಡ್ರೆ ಮಾರ್ಕೆಟ್ ಸೈಡ್ ವೇಸ್ ಆದ್ರೆ ಮುಗ್ದೇ ಹೋಯ್ತು, ಕಾಲು ಹೋಗಲ್ಲ ಪುಟ್ಟು ಹೋಗಲ್ಲ ಮೇಲೆ, ಎರಡೂ ಕೂಡ ಥೀಟಾ ಡಿಕೆ ಅಥವಾ ಪ್ರೀಮಿಯಂ ಡಿಕೆ ಆಗ್ತಾ ಹೋಗ್ತಿರತ್ತೆ. ಬಟ್ ಫಾರೆಕ್ಸ್ ಅಲ್ಲಿ ಆ ಆಪ್ಷನ್ ನಿಮಗೆ ಇಲ್ಲವೇ ಇಲ್ಲ, ಆ ಒಂದು ಡಿಸ್ಅಡ್ವಾಂಟೇಜ್ ಆಗದೇ ಇಲ್ಲ, ಯಾಕಂದ್ರೆ ಇಲ್ಲಿ ಟೈಮ್ ಡಿಕೆ ಇಲ್ವೇ ಇಲ್ಲ. ಸೊ ನಿಮಗದು ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಬರೋಣ, ಇಲ್ಲಿ ಯಾವುದೇ ಹಾಲಿಡೇ ಇಲ್ಲ, ನೋ ಹಾಲಿಡೇ ಅಟ್ ಆಲ್. ನೀವು ಕರೆನ್ಸಿ ಸೆಗ್ಮೆಂಟ್ ಅಲ್ಲಿ ಟ್ರೇಡ್ ಮಾಡ್ತಿದ್ದೀರಾ ಅನ್ಕೊಳ್ಳಿ, ಫಾರೆಕ್ಸ್ ಅಲ್ಲಿ ವಾರದಲ್ಲಿ ಐದು ದಿನ, ದಿನದ ಇಪ್ಪತ್ನಾಲ್ಕು ಗಂಟೆ ಟ್ರೇಡ್ ಮಾಡಬಹುದು. ಕಮೋಡಿಟಿಲಿ ಟ್ರೇಡ್ ಮಾಡ್ತಿದ್ದೀರಾ ಅಂದ್ರೆ ವಾರದಲ್ಲಿ ಐದು ದಿನ, ಅಂದ್ರೆ ಸಾಟರ್ಡೆ ಸಂಡೇ ಆಫ್ ಇರುತ್ತೆ, ಅಂಡ್ ಇಪ್ಪತ್ನಾಲ್ಕು ಎಕ್ಸಾಕ್ಟ್ ಆಗಿ ಹೇಳ್ಬೇಕು ಅಂದ್ರೆ ಇಪ್ಪತ್ತ್ ಮೂರು ಅವರ್ ಟ್ರೇಡ್ ಮಾಡಬಹುದು, ಒನ್ ಅವರ್ ಸೆಟಲ್ಮೆಂಟ್ಗೆ ಅಂತ ಆಫ್ ಇರುತ್ತೆ. ಜೊತೆಗೆ ನೀವು ಕ್ರಿಪ್ಟೋದಲ್ಲಿ ಮಾಡ್ತಿದ್ರೆ ಒಂದು ದಿನಾನೂ ಹಾಲಿಡೇ ಇಲ್ಲ, ದಿನದ ಇಪ್ಪತ್ನಾಲ್ಕು ಗಂಟೆ ವಾರದಲ್ಲಿ ಏಳು ದಿನಾನೂ ಟ್ರೇಡ್ ಮಾಡ್ಬೋದು, ಸಾಟರ್ಡೆ ಸಂಡೇನೂ ಕೂಡ ಮಾಡ್ಬೋದು. ನಾನು ಕೂಡ ತುಂಬಾ ಸಲ ಮಾಡ್ತೀನಿ, ನೀವು ಮಾಡ್ಬೋದು, ನಮ್ಮ ಸ್ಟೂಡೆಂಟ್ಸ್ ತುಂಬಾ ಜನ ಮಾಡ್ತಾರೆ ಸಾಟರ್ಡೆ ಸಂಡೇ, ಸರಿನಾ? ಸೊ ಈ ತರ there is a advantage. ಹಾಗಿದ್ರೆ ನೋಡೋಣ ಇನ್ನೊಂದು ಸರ್, ಟ್ಯಾಕ್ಸ್ ಪ್ರಾಬ್ಲಮ್ ಅಂದ್ರೆ ಫಸ್ಟ್ ಥಿಂಗ್, ಗಳಿಸಿದ್ರೆ ಕಟ್ಟಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಹೌದಾ? ಮೊದಲು ಗಳಿಸೋದನ್ನ ಕಲಿಯೋಣ, ಟ್ಯಾಕ್ಸ್ ಪೇ ಮಾಡೋಣ, ಏನು ಹೋಗುತ್ತೆ? ಅದರ್ ಸೋರ್ಸ್ ಆಫ್ ಇನ್ಕಮ್ ಮುಖಾಂತರ ನೀವು ಪೇ ಮಾಡ್ಬೋದು. ನಿಮ್ಮ ಓವರ್ ಆಲ್ ಇನ್ಕಮ್ ಯಾವ ಟ್ಯಾಕ್ಸ್ ಸ್ಲ್ಯಾಬ್ ಅಲ್ಲಿ ಬರುತ್ತೋ ಅದ್ರ ಮುಖಾಂತರ ನೀವು ಆರಾಮಾಗಿ ಪೇ ಮಾಡ್ಬೋದು. ಬಟ್ ನೀವು ಆ ಸ್ಲ್ಯಾಬ್ ಅಲ್ಲಿ ಇದ್ರೆ, ಇರ್ಲಿಲ್ಲ ಅಂದ್ರೆ ಕಡಿಮೆ ಅರ್ನ್ ಮಾಡಿದ್ರೆ ಟ್ಯಾಕ್ಸ್ ಪ್ರಾಬ್ಲಮೇ ಬರಲ್ಲ ನೀವು ನಿಮ್ಮ ಸಿ ಎ ಕಡೆಯಿಂದ. ಬಟ್ ಟ್ಯಾಕ್ಸ್ ಅಲ್ಲಿ ಒಂದಂತೂ ಹೇಳ್ಬೋದು, ನೀವು ಸಿಕ್ಕಾಪಟ್ಟೆ ಗಳಿಸಿದ್ರು ಕೂಡ ಸ್ನೇಹಿತರೆ, ಇಲ್ಲಿ ನಿಮ್ಮ ಸಿ ಎ ಒಳ್ಳೆಯವರು ಅಥವಾ ಸಿ ಎಗೆ if he knows the trick you can save lot of money. But I ನಾನಂತೂ ಟ್ಯಾಕ್ಸ್ ಪೇ ಮಾಡ್ತೀನಿ, ಗಳಿಸಿದ ಮೇಲೆ ನಾವು ಟ್ಯಾಕ್ಸ್ ಪೇ ಮಾಡಿದ್ರೆ ಇಲ್ಲೇನು ಪ್ರಾಬ್ಲಮ್, ಹೌದಾ? ಸೊ ನೋ ವರೀಸ್, ಏನು ಪ್ರಾಬ್ಲಮ್ ಇಲ್ಲ ಪೇ ಮಾಡಿದ್ರೆ. ನೆಕ್ಸ್ಟ್ ಹೋಗೋಣ ಸರ್, ಹಾಗಿದ್ರೆ ಹೇಗೆ ನಾನು ಫಾರೆಕ್ಸ್ ಅಲ್ಲಿ ಶುರು ಮಾಡ್ಲಿ ಅಂತ ನಿಮಗೇನಾದ್ರೂ ಕನ್ಫ್ಯೂಸ್ ಇದ್ರೆ, ನನ್ನ ಹತ್ರ ದುಡ್ಡು ಇರ್ಲೇಬೇಕಾ ಅಂದ್ರೆ ಆ ಥರ ಏನೂ ಇಲ್ಲ. ನಾನು ನಿಮಗೆ ಪ್ರೊಸೆಸ್ ಹೇಳ್ತೀನಿ ನೋಡಿ. ಫಾರೆಕ್ಸ್ ಅಲ್ಲಿ ತುಂಬಾ ಸ್ಕ್ಯಾಮ್ ಆಗತ್ತೆ. ಯಾವ ತರ ಅಂದ್ರೆ ಸ್ನೇಹಿತರೆ, ನೀವು ಯಾವುದೋ ಒಂದು ಗೊತ್ತಿಲ್ಲದೆ ಇರೋ ಕಂಪನಿಲಿ ನಿಮ್ಮ ಫಾರೆಕ್ಸ್ ಅಕೌಂಟ್ ಅನ್ನ ಓಪನ್ ಮಾಡ್ತೀರಾ, ಆ ಕಂಪನಿ ನಿಮಗೆ ಗೊತ್ತೇ ಇರಲ್ಲ, ದುಡ್ಡು ಆಡ್ ಮಾಡ್ತೀರಾ, ನೀವು ವಿತ್ಡ್ರಾ ಮಾಡ್ತೀನಿ ಅಂದ್ರೆ ಬರೋದೇ ಇಲ್ಲ ಅಂತ ತುಂಬಾ ಕಂಪನಿ ಇದಾವೆ. ಸೊ ತಲೆಯಲ್ಲಿ ಇಟ್ಕೊಳ್ಳಿ, ನೀವೇನ್ ಮಾಡ್ಬೇಕು ಅಂದ್ರೆ ಜೆನ್ಯೂನ್ ಆಗಿರೋ ಕಂಪನಿಯಲ್ಲಿ ನಿಮ್ಮ ಫಾರೆಕ್ಸ್ ಅಕೌಂಟ್ ಅನ್ನ ಓಪನ್ ಮಾಡಿ. ನಾನು ಕಳೆದ ತುಂಬಾ ವರ್ಷಗಳಿಂದ ಎಕ್ಸ್ನೆಸ್ ಅಲ್ಲಿ ಅಂಡ್ ಆಕ್ಟಾದಲ್ಲೂ ಕೂಡ ಟ್ರೇಡ್ ಮಾಡ್ತಿದ್ದೀನಿ. ಬಟ್ ಇತ್ತೀಚೆಗೆ ಸೇಫೆಸ್ಟ್ ಅಂದ್ರೆ ಎಕ್ಸ್ನೆಸ್ ಅಂತ ಹೇಳ್ಬೋದು. So you can use Exness as a safest one. So ಮೊದಲಿಗೆ ನಿಮ್ಮ ಫಾರೆಕ್ಸ್ ಅಕೌಂಟ್ ಅನ್ನ ಎಕ್ಸ್ನೆಸ್ ಅಲ್ಲಿ ನೀವು ಆರಾಮಾಗಿ ಓಪನ್ ಮಾಡಬಹುದು. ಇನ್ ಕೇಸ್ ನಿಮಗೆ ಕಡಿಮೆ ಬ್ರೋಕರೇಜ್ ಅಕೌಂಟ್ ಬೇಕು ಅಥವಾ ತುಂಬಾ ಬೆನಿಫಿಟ್ ಇರೋ ಜಾಸ್ತಿ ಲಿವರೇಜ್ ಇರೋ ಅಕೌಂಟ್ ಬೇಕು ಅಂದ್ರೆ ನಾನು ಡಿಸ್ಕ್ರಿಪ್ಷನ್ ಅನ್ನ ಕೆಳಗಡೆ ಹಾಕಿದ್ದೀನಿ. ಅದ್ರ ಮುಖಾಂತರ ಹೋದ್ರೆ ನಿಮಗೆ ನಮ್ಮ ಲಿಂಕ್ ಮುಖಾಂತರ ಹೋದ್ರೆ ಫ್ರೀ ಆಗಿರುತ್ತೆ, ಅಥವಾ ನಿಮಗೆ ಅನ್ಲಿಮಿಟೆಡ್ ಇರ್ತಕ್ಕಂತಹ ಒಂದು ಲಿವರೇಜು ಕೂಡ ಸಿಗುತ್ತೆ. ಅದು ನಿಮ್ಮ ಆಸ್ ಅ ಬೆನಿಫಿಟ್ ಅಂತ ಅನ್ಕೋಬಹುದು ನಮ್ಮ ಕಡೆಯಿಂದ. ನೀವೇ ಹೋಗಿ ಓಪನ್ ಮಾಡ್ತಾ ಹೋದ್ರೆ ಎಷ್ಟೋ ಸಲ ಜಾಸ್ತಿ ಸ್ಪ್ರೆಡ್ ಇರೋ ಬ್ರೋಕರೇಜ್ ಇರೋ ಅಕೌಂಟು ಕೂಡ ಓಪನ್ ಮಾಡ್ಕೊಳ್ತೀರಾ. ಫ್ರೀ ಇದೆ, ನಿಮ್ಗೆ ಓಪನ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ನಮ್ಮ ಟೀಮ್ಗೆ ಹೇಳಿ ಇಲ್ಲಿ ಬರ್ತಿರೋ ನಂಬರ್ಗೆ ಮೆಸೇಜ್ ಹಾಕಿ ನಿಮಗೆ ಉಚಿತವಾಗಿರೋ ಅಕೌಂಟ್ ಅನ್ನ ಓಪನ್ ಮಾಡ್ಕೊಡ್ತಾರೆ. ಎರಡನೇ ಪ್ರೊಸೆಸ್ಸು, ಇಲ್ಲಿ ಇನ್ನೊಂದು ಬೆನಿಫಿಟ್ ಏನು ಅಂದ್ರೆ ಡೆಮೋದಲ್ಲಿ ಹೇಗೆ ಟ್ರೇಡ್ ಮಾಡಬೇಕು ಅಂತ ನಿಮ್ಗೆ ಗೊತ್ತಾಗತ್ತೆ. ದುಡ್ಡು ಆಡ್ ಮಾಡೇ ಟ್ರೇಡ್ ಮಾಡ್ಬೇಕಂತಿಲ್ಲ. ಅಕೌಂಟ್ ಓಪನ್ ಮಾಡುವಾಗ ರಿಯಲ್ ಡೆಮೋನಾ ಅಂತ ಇರುತ್ತೆ. ಡೆಮೋ ತಗೊಂಡ್ರೆ ನೀವು ಬೈ ಮತ್ತೆ ಸೆಲ್ ಅನ್ನ ಡೆಮೋದಲ್ಲಿ ಎಷ್ಟಾಗತ್ತೆ ಅಷ್ಟು ಪ್ರಾಕ್ಟೀಸ್ ಮಾಡಿ, ಸೊ that ನಿಮಗೆ ತುಂಬಾ ಈಸಿಯಾಗಿ ಗೊತ್ತಾಗತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಪ್ರಾಕ್ಟೀಸ್ ಎಲ್ಲ ಆದ್ಮೇಲೆ ಮೊದಲು ಕಲಿಬೇಕು. ಅದಾದ್ಮೇಲೆ ಹೇಗೆ ದುಡ್ಡು ಆಡ್ ಮಾಡೋದಂತ ಕೆಲವೊಂದು ವಿಡಿಯೋ ನಮ್ಮವೂ ಕೂಡ ಇದೆ, ಅದು ನಿಮಗೆ ಹೆಲ್ಪ್ ಆಗತ್ತೆ. ನಮ್ಮ ಟೀಮಿಗೆ ಹೇಳಿದ್ರೆ ಆ ವಿಡಿಯೋನ ನಿಮಗೆ ಕಳಿಸ್ಕೊಡ್ತಾರೆ. ಸೊ ಫೋನ್ ಪೇ ಮುಖಾಂತರ, ಗೂಗಲ್ ಪೇ ಮುಖಾಂತರ ಮಿನಿಮಮ್ ಅಂತ ಇಷ್ಟಿಲ್ಲ, ನೂರು ರೂಪಾಯಿನೂ ಆಡ್ ಮಾಡ್ಬೋದು. ಬಟ್ ಓವರ್ ಆಲ್ ಆಗಿ ಒಂದು ಐದರಿಂದ ಹತ್ತು ಸಾವಿರ ಇದ್ರೆ it is a good amount to start ಅನ್ನಬಹುದು. Next you can start. But ಇದೆಲ್ಲಕ್ಕಿಂತ ಹೆಚ್ಚಿಗೆ ಇಂಪಾರ್ಟೆಂಟ್ ಏನು ಅಂದ್ರೆ you should start learning. ಮೊದಲು ಕಲೀರಿ. ಕಲಿತ ಮೇಲೆ ಇದೆಲ್ಲ ಮಾಡಿದ್ರೆ ಸಕ್ಸಸ್ ರೇಷಿಯೋ ತುಂಬಾ ಇರುತ್ತೆ ಅಂತ ಹೇಳ್ಬೋದು, ಸ್ಪೆಷಲಿ ಫಾರೆಕ್ಸ್ ಅಲ್ಲಿ. ಹಾಗಿದ್ರೆ ಸೊ ನಾನ್ ನಿಮ್ಗೆ ಹಂಗೆ ಹೇಳ್ತೀನಿ, ಮಿನಿಮಮ್ ಕ್ಯಾಪಿಟಲ್ ಎಷ್ಟಿರಬೇಕು ಅಂದ್ರೆ ನನ್ನ ಪ್ರಕಾರ ಒಂದು ಸಾವಿರದಿಂದ ಎಕ್ಸಾಂಪಲ್ ಒಂದರಿಂದ ಒಂದೂವರೆ ಸಾವಿರದಿಂದ ಸ್ಟಾರ್ಟ್ ಮಾಡಿದ್ರೆ ಒಳ್ಳೇದು. ಬಟ್ ಬೆಸ್ಟ್ ಅಂತ ನನ್ನ ಕೇಳಿದ್ರೆ better you need to start with ten thousand rupee ಅಂತ ಅನ್ಕೋಬಹುದು, I N R ಅಂತ ಅಂತೀನಿ. ಮ್ಯಾಕ್ಸಿಮಮ್ ಅನ್ಲಿಮಿಟೆಡ್, ಅನ್ಲಿಮಿಟೆಡ್ ಒಂದು ಕೋಟಿ, ಐದು ಕೋಟಿ, ಹತ್ತು ಕೋಟಿ, ನೂರು ಕೋಟಿ ಇಟ್ಟರು ಏನೂ ಪ್ರಾಬ್ಲಮ್ ಇಲ್ಲ. So that depends on your income. So ಇಲ್ಲಿ ಯಾವುದೇ ಲಿಮಿಟ್ ಇಲ್ಲ. ಬಟ್ ನನ್ನ ಕೇಳಿದ್ರೆ ಕಡಿಮೆ ಅಮೌಂಟಿಂದ ಶುರು ಮಾಡ್ತಾ ಮಾಡ್ತಾ ಕ್ಲಾರಿಟಿ ಬಂದ ಮೇಲೆ, ನಿಮಗೆ ಕಾನ್ಫಿಡೆನ್ಸ್ ಬಂದ ಮೇಲೆ ಇನ್ಕ್ರೀಸ್ ಮಾಡಿ. ಸೊ ನೆಕ್ಸ್ಟ್ ಸರ್, ನಾವು ಫಾರೆಕ್ಸ್ ಅಲ್ಲಿ ತುಂಬಾ ಜನ ಕೇಳ್ತಾರೆ, ನಾವು Quest Capital ಅಥವಾ hanamant kullur ಸರ್ ನೀವು ನನಗೆ ಹೇಗೆ ಹೆಲ್ಪ್ ಮಾಡ್ತೀರಾ, ನಿಮಗೆ ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಅಂತ ಹೇಳ್ತಿದ್ರೆ ಹೆಂಗೆ ಹೆಲ್ಪ್ ಮಾಡ್ತೀರಾ ಅಂತ ಕೇಳಿದ್ರೆ, ಜೊತೆಗೆ ಸರ್ ನಾನು ಫಾರೆಕ್ಸ್ ಅಲ್ಲಿ ನಿಜವಾಗ್ಲೂ ದುಡ್ಡು ಮಾಡ್ಬೋದಾ ಅಂತ ಕೇಳಿದ್ರೆ ಒಂದ್ ಹೇಳ್ತೀನಿ ನೋಡಿ, ಬೈ ಸೆಲ್ ಅಲ್ಲಿ ಟೆಕ್ನಿಕಲ್ ಅನಾಲಿಸಿಸ್ ಅಲ್ಲಿ ಫಾರೆಕ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಬೈ ಸೆಲ್ ತುಂಬಾ ಈಸಿ ಆಗಿದೆ ಕಂಪೇರ್ ಟು ಫಾರೆಕ್ಸ್, ಎಲ್ಲರೂ ನೆನ್ಪಿಟ್ಕೊಳ್ಳಿ, ಕಂಪೇರ್ ಟು ಇಂಡಿಯನ್ ಮಾರ್ಕೆಟ್ಗೆ. ಸೊ ಹಾಗಿದ್ರೆ ಫಾರೆಕ್ಸ್ ಅಲ್ಲಿ ನೀವು ದುಡ್ಡು ಮಾಡಬೇಕು ಅಂದ್ರೆ ಮೊದಲಿಗೆ ಬೇಸಿಕ್ಸ್ ಅನ್ನ ಕಲೀರಿ.
ಫಾರೆಕ್ಸ್ ಅಲ್ಲಿ ಬೇಸಿಕ್ಸ್ ಅನ್ನ ಕಲೀರಿ. ಅದಾದ್ಮೇಲೆ ಮೇನ್ ಇಂಪಾರ್ಟೆಂಟ್ ಕ್ಯಾಂಡಲಿಸ್ಟಿಕ್ಸ್ ಮತ್ತೆ ಪ್ರೈಸ್ ಆಕ್ಷನ್ ಥಿಯರಿ ಮೇಲೆ ಫೋಕಸ್ ಮಾಡಿ. ಇವು ಕ್ಯಾಂಡಲ್ ಮತ್ತೆ ಪ್ರೈಸ್ ಆಕ್ಷನ್, ಒಂದು ಕಟ್ಟಡ ಅಥವಾ ಬಿಲ್ಡಿಂಗ್ ಕಟ್ಟುವಾಗ ಯಾವ ತರ ಫೌಂಡೇಶನ್ ಇಂಪಾರ್ಟೆಂಟು ಅದೇ ತರ ಪ್ರೈಸ್ ಆಕ್ಷನ್ ಮತ್ತೆ ಕ್ಯಾಂಡಲ್ಸ್. ಇವು ಕಲೀಲಿಲ್ಲ ಅಂದ್ರೆ ನೀವು ದುಡ್ಡು ಮಾಡಲ್ಲ ಹಂಡ್ರೆಡ್ ಪರ್ಸೆಂಟ್. ಸೆಕೆಂಡ್ ಒನ್ ಅಥವಾ ನೆಕ್ಸ್ಟ್ ಮೂರನೇ point, most important smart money concept. ಇಡೀ ಜಗತ್ತಲ್ಲೇ ಅಡ್ವಾನ್ಸ್ ಆಗಿರೋ strategy, one of the analysis way ಅಂದ್ರೆ ಎಸ್ ಎಂ ಸಿ ಅಥವಾ ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಅಂತ ಕರಿತೀವಿ. ಅದನ್ನ ನೀವು ಕಲೀಲೇಬೇಕು ಫಾರೆಕ್ಸ್ ಅಲ್ಲಿ. ಅಂಡ್ ಇದ್ರ ಜೊತೆಗೆ ಯಾವುದಾದ್ರೂ ಒಂದು ಸ್ಟ್ರಾಟಜಿಯನ್ನ ಚೂಸ್ ಮಾಡಿ, ಆ ಸ್ಟ್ರಾಟಜಿ ಮುಖಾಂತರ ಪ್ರಾಕ್ಟೀಸ್ ಪ್ರಾಕ್ಟೀಸ್ ಅದಾದ್ಮೇಲೆ ಅದು ನಿಮಗೆ ದುಡ್ಡನ್ನ ಕೊಡುತ್ತೆ. ಸರ್, ಇದನ್ನ ನೀವು ಹೇಳಿಕೊಡ್ತೀರಾ ಅಂದ್ರೆ ಹೌದು, ಕನ್ನಡದಲ್ಲಿ ನಿಮಗೆ ಆನ್ಲೈನ್ ಮತ್ತೆ ಆಫ್ಲೈನ್ ಕ್ಲಾಸಸ್ ಮುಖಾಂತರನೂ ಕೂಡ ನಾವು ಫಾರೆಕ್ಸ್ ಅಂತೇಳಿ ಸಪರೇಟ್ ಆಗಿರೋ ಒಂದು ಬ್ಯಾಚ್ ಅನ್ನ ನಡೆಸ್ತೀವಿ. ಪ್ರತಿ ತಿಂಗಳು ಎರಡು ಬ್ಯಾಚ್ ಅನ್ನ ನಡೆಸ್ತೀವಿ. ಈಗಲೇ ನಮ್ಮ ಟೀಮಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳಬಹುದು. ತುಂಬಾ ಕಡಿಮೆ ಫೀಸ್ ಇದೆ, ನಿಮ್ಗೆ ಹೆಲ್ಪ್ ಆಗ್ಲಿ ಅಂತ. ಅಂಡ್ ಅದಷ್ಟೇ ಅಲ್ಲ, ನೀವು ನೋಡ್ಬೋದು. ಹಾಗಿದ್ರೆ ನಮ್ಮ ಕೋರ್ಸದ ಸ್ಪೆಷಾಲಿಟಿ ಏನು ಅಂದ್ರೆ ಇದನ್ನ ಎಲ್ಲಾನು ಹೇಳ್ಕೊಡ್ತೀವಿ. ಯಾವುದು ಕ್ಯಾಂಡಲ್ಸ್ ಆಗ್ಲಿ, ಪ್ರೈಸ್ ಆಕ್ಷನ್ ಆಗ್ಲಿ, ಬೇಸಿಕ್ ಆಗ್ಲಿ, ಸ್ಮಾರ್ಟ್ ಮನಿ ಆಗ್ಲಿ, ಸ್ಟ್ರಾಟಜಿ ಆಗ್ಲಿ, ಮತ್ತೆ ಪ್ರಾಕ್ಟೀಸ್ ಲೈವ್ ಟ್ರೇಡಿಂಗ್ ಅನ್ನು ಮಾಡಿಸ್ತೀವಿ. ಒಂದು ಲೈವ್ ಒಂದು ಸ್ಟ್ರಾಟಜಿ ಬಗ್ಗೆ ಹಂಗೆ ಹೇಳ್ತೀನಿ ನೋಡಿ ನಿಮ್ಗೆ. ಆ ಸ್ಟ್ರಾಟಜಿ ನಾವು ಸಿಕ್ಸ್ ತರ್ಟಿ ಸ್ಟ್ರಾಟಜಿ ಅಂತ ಕರಿತೀವಿ. ಇದರ ಅಕ್ಯುರಸಿ ಇದರ ಅಕ್ಯುರಸಿ ಓನ್ಲಿ ಫಾರೆಕ್ಸ್ ಅಲ್ಲಿ ಇದೆ. ನೀವು ನಾನ್ ನಿಮಗ್ ಬೇಕನ್ನ ಚಾಲೆಂಜ್ ಹೇಳ್ತೀನಿ, ಯಾರ್ಯಾರು ನಮ್ಮ ಸ್ಟೂಡೆಂಟ್ ಇದ್ದೀರಾ ಅಂಡ್ ಯಾರು ಆಲ್ರೆಡಿ ಕಲಿಯಕ್ ಬರ್ತಿದ್ದೀರಾ ಅವ್ರಿಗೂ ಕೂಡ, ನೀವು ಲಾಸ್ಟ್ ಐದು ವರ್ಷ ಅಥವಾ ಹತ್ತು ವರ್ಷದ ಬ್ಯಾಕ್ ಟೆಸ್ಟಿಂಗ್ ಮಾಡಿದ್ರೆ ನೂರು ಟ್ರೇಡ್ ಸಿಕ್ಕರೆ ತೊಂಬತ್ತು ದಿನ ಪ್ರಾಕ್ಟೀಸ್, ತೊಂಬತ್ತು ದಿನ ನೂರಲ್ಲಿ ನೀವು ಲಾಭ ಮಾಡಿರ್ತೀರಾ ಅಥವಾ ತೊಂಬತ್ತು ದಿನ ವರ್ಕ್ ಆಗಿದೆ ಈ ಸ್ಟ್ರಾಟಜಿ. ಹತ್ತು ವರ್ಷದ ಬ್ಯಾಕ್ ಟೆಸ್ಟಿಂಗ್ ಇದಕ್ಕಿಂತ ಕಡಿಮೆ ಅಕ್ಯುರಸಿ ಬಂದ್ರೆ ನೀವ್ ಏನ್ ಹೇಳ್ತೀರಾ ಅದನ್ನ ನಾನು ಕೇಳ್ತೀನಿ. ಯಾಕೆ ಅಂದ್ರೆ ತುಂಬಾ ವರ್ಷದಿಂದ ನಾನು ಇದನ್ನ ಬ್ಯಾಕ್ ಟೆಸ್ಟಿಂಗ್ ಮಾಡಿ ಟ್ರೇಡಿಂಗ್ ಜರ್ನಲ್ ಅನ್ನ ಮೇಂಟೈನ್ ಮಾಡಿ ದಿನಾ ಟ್ರೇಡ್ ಮಾಡ್ತಿರ್ತೀವಿ. ಇದು ಈ ಒನ್ ಆಫ್ the strategy. ಈ ತರ ತುಂಬಾ ಸ್ಟ್ರಾಟಜಿಯನ್ನ ನಮ್ಮ ಕೋರ್ಸಲ್ಲಿ ನಿಮಗೆ ಹೇಳ್ಕೊಡ್ತೀವಿ. ಅದಷ್ಟೇ ಅಲ್ಲ, ದಿನಕ್ಕೆ ಒಂದರಿಂದ ಎರಡು ಪರ್ಸೆಂಟ್ ತುಂಬಾ ಕಾಮ್ ಆಗಿ ತುಂಬಾ ಕಡಿಮೆ ರಿಸ್ಕ್ ಇಂದ ನೀವು ಟಾರ್ಗೆಟ್ ಅನ್ನ ಮಾಡ್ಬೋದು. ಪ್ರತಿದಿನ ಲಾಭ ಆಗತ್ತೆ ಅಂತಿಲ್ಲ, ಹತ್ತು ದಿನದಲ್ಲಿ ಒಂದರಿಂದ ಎರಡು ದಿನ ಲಾಸ್ ಆಗತ್ತೆ, ಮಿಕ್ಕಿದ ದಿನದಲ್ಲಿ ಚೆನ್ನಾಗಿರೋ ಪ್ರಾಫಿಟ್ ಅನ್ನ ನೀವು ಟಾರ್ಗೆಟ್ ಮಾಡಬಹುದು. ಹಾಗಿದ್ರೆ ಓವರ್ ಆಲ್ ಆಗಿ ನಮ್ಮ ಕೋರ್ಸ್ ಬಗ್ಗೆ ನೀವು ಹೇಳಬೇಕು ಅಂದ್ರೆ ಕನ್ನಡದಲ್ಲಿ ಹೇಳ್ಕೊಡ್ತೀವಿ. ಮೂವತ್ತು ಅವರ್ ಕೋರ್ಸ್ ಇದೆ, ಇಂಡಿಯನ್ ಮಾರ್ಕೆಟ್ ಬಗ್ಗೆನೂ ಇದೆ, ಫಾರೆಕ್ಸ್ ಇದೆ, ಕನ್ನಡದಲ್ಲಿ ಹೇಳ್ಕೊಡ್ತೀವಿ ಸ್ನೇಹಿತರೆ. ಥರ್ಟಿ ಅವರ್ ಅಂದ್ರೆ ಒಂದು ತಿಂಗಳ ಕೋರ್ಸು ಅಂತ ಅನ್ಕೋಬಹುದು. ಆನ್ಲೈನ್ ಮತ್ತೆ ಆಫ್ಲೈನ್. ಆಫ್ಲೈನ್ ಅಲ್ಲಿ ಹುಬ್ಬಳ್ಳಿ, ಕಲಬುರಗಿ ಮತ್ತೆ ಬೇಗ ಬೆಂಗಳೂರಲ್ಲೂ ಕೂಡ ನಾವು ಶುರು ಮಾಡ್ತಿದೀವಿ. ಅಂಡ್ ಆನ್ಲೈನ್ ಅಲ್ಲಿ ಪ್ರತಿದಿನ ಸಾಯಂಕಾಲ ಇರುತ್ತೆ ಅಂತ ನಿಮ್ಗೆಲ್ರಿಗೂ ಕೂಡ ಹೇಳ್ಬೋದು. ಹಾಗಿದ್ರೆ ನೀವು ಇಲ್ಲಿ ತನಕ ಏನು ಓವರ್ ಆಲ್ ನಾನು ನಿಮ್ಗೆ ಹೇಳಿದ್ನಲ್ಲ, ನೀವು ಇದೇ ತರದ ಫಾರೆಕ್ಸ್ ಅಲ್ಲಿ ಕೂಡ ಟ್ರೇಡ್ ಮಾಡ್ಬೋದು, ಪ್ರಾಪರ್ ಆಗಿ ಕಲಿಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಸುಮ್ಮನೆ ಬಂದೆ ಏನೋ ಒಂದ್ ರೂಪಾಯಿ ಐದ್ ಸಾವಿರ ಹತ್ತು ಸಾವಿರ ಒಂದು ಲಕ್ಷ ಹಾಕಿ ಕಳ್ಕೊಂಡೆ ಹೋದೆ ಅನ್ನೋದಕ್ಕಿಂತ ಹೆಚ್ಚಿಗೆ ಯಾಕೆ ನೀವು ಟ್ರೇಡಿಂಗ್ ಮಾಡ್ತಿದ್ದೀರಾ? ಟ್ರೇಡಿಂಗ್ ಇಂದ ಆಕ್ಚುಲಿ ಇದನ್ನ ಬಿಸ್ನೆಸ್ ಅಂತ ತಗೊಳ್ಳಿ. ಏನ್ ಹೇಳಿ, ಟ್ರೇಡಿಂಗ್ ಅನ್ನ ಬಿಸ್ನೆಸ್ ಅಂತ ತಗೊಂಡು ಬನ್ನಿ, ದುಡ್ಡು ಮಾಡ್ತೀರಾ. ದುಡ್ಡು ಮಾಡ್ಲೇಬೇಕು ಅಂತ ಬಂದ್ರೆ ಮಾಡಲ್ಲ. ನನಗೆ ಹನ್ನೊಂದು ವರ್ಷ ಸ್ನೇಹಿತರೆ ಮಾರ್ಕೆಟ್ ಅಲ್ಲಿದ್ದು ಒಂದಂತೂ ಸತ್ಯ, ದುಡ್ಡು ಮಾಡ್ಬೇಕು ಅಂತ ಯಾರ್ಯಾರು ಬರ್ತಾರೋ ಯಾರೂ ದುಡ್ಡು ಮಾಡಲ್ಲ ಇಲ್ಲಿ. ಇನ್ಸ್ಟೆಡ್ ಆಫ್ that ಏನಿದೆ ಕಲಿಯೋಣ, ಅರ್ಥ ಮಾಡ್ಕೊಳ್ಳೋಣ, ದುಡ್ಡು ಬಂದು ಬರೋದು ಬಿಡೋದು ಸೆಕೆಂಡ್ರಿ, ಆಸ್ ಅ ಬಿಸ್ನೆಸ್ ತರ ಟ್ರೀಟ್ ಮಾಡೋಣ ಅಂತ ನೀವು ತಗೊಂಬನ್ನಿ. ಒಂದು ತಿಂಗಳು, ಮೂರು ತಿಂಗಳು, ಆರು ತಿಂಗಳು ಟೈಮ್ ಕೊಡಿ, ಆವಾಗ ನಿಮಗೆ ಮಾರ್ಕೆಟ್ ದುಡ್ಡು ಕೊಡುತ್ತೆ. ಪೇಷನ್ಸ್ ಇದ್ರೆ ದುಡ್ಡು ತಗೊಳ್ತೀರಾ, ಪೇಷನ್ಸ್ ಇಲ್ಲ ಅಂದ್ರೆ ದುಡ್ಡನ್ನ ಇನ್ನೊಬ್ರಿಗೆ ಕೊಡ್ತೀರಾ. ಅದಕ್ಕೋಸ್ಕರನೇ ಪೇಷನ್ಸ್ ಇಲ್ಲದೆ ಇರೋರು ಜಾಸ್ತಿ ಬರ್ತಾರೆ. ನೂರಲ್ಲಿ ಎಪ್ಪತ್ ಎಂಬತ್ತು ಜನ ದುಡ್ಡು ಕಳ್ಕೊಂಡು ಹೋಗ್ತಾರೆ. ನೀವು ಆ ಕ್ಯಾಟಗರಿಗೆ ಸೇರಬೇಡಿ. ಯಾಕಂದ್ರೆ ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಮೋರ್ ದನ್ ಒಂದು ಕೋಟಿ ಜನ ಟ್ರೇಡ್ ಮಾಡ್ತಿದ್ದಾರೆ ಪ್ರೆಸೆಂಟ್ಲಿ. ಅದರಲ್ಲಿ ಆಕ್ಟಿವ್ ಒಂದು ಮೂವತ್ತರಿಂದ ಐವತ್ತು ಲಕ್ಷ ಜನ ಆಕ್ಟಿವ್ ಇದ್ದಾರೆ. ಸೊ ನೀವು ಕೂಡ ಕಳ್ಕೊಳ್ಳೋರ್ ಸಾಲಿಗೆ ಸೇರಬೇಡಿ, ಗಳಿಸೋರ್ ಸಾಲಿಗೆ ಸೇರಿ ಅಂತ ಹೇಳ್ತಾ ನಮ್ಮ ಫಾರೆಕ್ಸ್ ಬ್ಯಾಚ್ ಅಥವಾ ಇಂಡಿಯನ್ ಬ್ಯಾಚ್ ಕಂಟಿನ್ಯೂಸ್ ಆಗಿ ರನ್ ಆಗ್ತಿರುತ್ತೆ. ಅಂಡ್ ಪ್ರತಿ ವಾರ ಕೂಡ ಹೊಸ ಬ್ಯಾಚ್ ಶುರುವಾಗುತ್ತೆ. ಕಲಿಬೇಕು ಅಂದ್ರೆ ಬನ್ನಿ, ನಾವು ನೀವು ಎಲ್ಲರೂ ಸೇರಿ ಲೈವ್ ಮಾರ್ಕೆಟ್ ಅಲ್ಲಿ ಕಲಿಯೋಣ ಅಂತ ಹೇಳ್ತಾ ನಮ್ಮ ವಿಡಿಯೋ ಫಾರೆಕ್ಸ್ ಬಗ್ಗೆ ನಿಮಗೆ ನಾಲೆಜ್ ಸಿಕ್ತ ಅನ್ಕೊಳ್ಳೋಣ. ನಿಮ್ಗೆ ಹೇಗೆ ಅನಿಸ್ತು ಈ ವಿಡಿಯೋ? ನಿಮ್ಮ ಪ್ರಕಾರ ಇಂಡಿಯನ್ ಮಾರ್ಕೆಟ್ ಬೆಸ್ಟಾ ಫಾರೆಕ್ಸ್ ಬೆಸ್ಟಾ ಅನ್ನೋದನ್ನ ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಸ್ನೇಹಿತರೆ. ವಿಡಿಯೋ ಲಾಂಗ್ ಆಗಿದೆ, ಬಟ್ ಅದಕ್ಕಿಂತ ಜಾಸ್ತಿ ನಾಲೆಜ್ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಅಂಡ್ ಇನ್ನೊಂದು, ಇಂಡಿಯನ್ ಮಾರ್ಕೆಟ್ ಅಲ್ಲಿ ನೀವು ಆಪ್ಷನ್ ಮಾಡ್ತಿದ್ರೆ ಒಂದು ಸಲ ಫಾರೆಕ್ಸ್ ಅನ್ನ ಟ್ರೇಡ್ ಮಾಡಿ, ನಿಮಗ್ ಗೊತ್ತಾಗುತ್ತೆ ಥೀಟಾ ಡಿ ಕೆ ಇಲ್ದೇನೂ ಕೂಡ ಯಾವ ತರ ನೀವು ಇಲ್ಲಿ ಪ್ರಾಪರ್ ಆಗಿ ದುಡ್ಡು ಮಾಡಬಹುದು ಅಂತ. ನೋಡಿ, ಎಲ್ಲಾ ಕಡೆ ಲಾಸ್ ಇರುತ್ತೆ, ಇಲ್ಲ ಅಂತ ಇಲ್ವೇ ಇಲ್ಲ. ಇಂಡಿಯನ್ ಮಾರ್ಕೆಟ್ ಅಲ್ಲೂ ಫಾರೆಕ್ಸ್ ಅಲ್ಲೂ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟು ಯಾವ ಸ್ಟ್ರಾಟಜಿ ಮೇಲೆ ನೀವು ಟ್ರೇಡ್ ತಗೊಳ್ತಿದ್ದೀರ ಅನ್ನೋದು ಇಂಪಾರ್ಟೆಂಟು. ನಮ್ಮ ಒಂದು ಕ್ಲಾಸಲ್ಲಿ ಐದರಿಂದ ಹತ್ತು ಸ್ಟ್ರಾಟಜಿನ ಹೇಳ್ಕೊಡ್ತೀವಿ, ಪ್ರಾಫಿಟೇಬಲ್ ವಿತ್ ಚಾಲೆಂಜ್ ಮಾಡಿ ಹೇಳ್ತೀವಿ ನಾವು. ನೀವು ಬ್ಯಾಕ್ ಟೆಸ್ಟಿಂಗ್ ಮಾಡ್ಕೊಂಬನ್ನಿ, ಇಷ್ಟು ಅಕ್ಯುರಸಿ ಬರಲಿಲ್ಲ ಅಂದ್ರೆ ಹೇಳಿ ಅಂತ. ಸೊ ನಾನು ಟ್ರೇಡ್ ಮಾಡ್ತಿದ್ದೀನಿ, ದುಡ್ಡು ಮಾಡ್ತಿದ್ದೀನಿ, ಬನ್ನಿ ಎಲ್ಲರೂ ಸೇರಿ ಕಲಿಯೋಣ, ಎಲ್ಲರೂ ಸೇರಿ ದುಡ್ಡು ಮಾಡೋಣ ಅಂತ ಹೇಳ್ತಾ ಮತ್ತೆ ಮುಂದಿನ ಟಾಪಿಕ್ಗೋಸ್ಕರ ಕಾಯ್ತಾ ಇರಿ. ಆ್ಯಂಡ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.